ನಿಮ್ಮ ಹೆಸರು?
ರಾಘವೇಂದ್ರ ಎಂ.
ಎಲ್ಲಿ ನಿವಾಸಿ? ವಾರ್ಡ್ ನಂಬರ್ ಏನು?
ಇದು 16 yes sir, Sagara town 16.
Sagara Sagara town, ward number 16. ಹಾಂ, ಏನು ಸಮಸ್ಯೆ ರಾಘವ್ರೆ?
ಇದು ಜಾಗ ನಮ್ಮದಲ್ಲ ಅಂತ, ನನ್ನ ಜಾಗ ಅಲ್ಲ ಅಂತ ನನ್ನ ಹತ್ರ ರೆಕಾರ್ಡ್ ಇದೆ, ನಮ್ಮದಲ್ಲ ಅಂತ ಹೇಳ್ತಾರೆ.
ನಿಮ್ದಲ್ವಾ? ಯಾರು
ಪೇಪರ ಬರೀತಾ ಇದ್ದಾರೆ, ಯಾರ್ಯಾರು ಅಂತ ಗೊತ್ತಾಗ್ತಿಲ್ಲ.
ಅಲ್ಲ, ಪೇಪರಲ್ಲಿ ಯಾರ್ಯಾರು ಬರ್ತಾರೆ ರಾಘವ್ರೆ?
ಅದು ಜೈನಮ ಸೂರುಗದ್ದೆ ಅಂತ ಬರೀತಾ ಇದ್ದಾರೆ.
ಮತ್ತೆ
ಅವ್ರ ಕೈಯಿಂದ ಏನಿದಾರೋ ಗೊತ್ತಿಲ್ಲ. ಅದೇ ಇದು 77 27 ನನ್ನ ಹತ್ರ ರೆಕಾರ್ಡ್ ಇದೆ. ಮುಂದೆ 77
ಅವ್ರು ಬರ್ದಿರೋದ್ ಬಗ್ಗೆ ತಾವು ಏನು ಹೇಳ್ತೀರಿ?
ನಾವು ಅವ್ರು ಹೇಳೋಂಗಿಲ್ಲ, ನನ್ನ ಹತ್ರ ಇವಾಗ ರೆಕಾರ್ಡ್ ಇದೆ.
ಮತ್ತಿನ್ಯಾರು ಇದ್ರ ಬಗ್ಗೆ ಸಮಸ್ಯೆ?
ಅದೇ ಅವ್ರು ಒಂದೇ ಬರೀತಾ ಇರೋದು. ನಗರಸಭೆಯವರು ನಮಗೆ ಕಿತ್ತೋದ್ರು.
ನಿಮ್ಮ ವಾಸ
ನನ್ನ ಹೊಸ ಬೆಳನ್ಮಕ್ಕಿ.
ಬೆಳಗಾವಿ ಸರ್.
ಹಾಂ,
ಎಷ್ಟನೇ ಸರ್ವೆ ನಂಬರ್ ಇದು?
Survey number
Survey number
ಜಮ್ಗಾರು survey number 29C 3 ಎಕರೆ 3 ಎಕರೆ 20 ಗುಂಟೆ ಜಮೀನಲ್ಲಿ ಪೈಕಿ 3 ಎಕರೆ 14 ಗುಂಟೆ ಜಮೀನು ಭೂವರ್ತನೆ ಆಗಿತ್ತು.
ನಿಮ್ದು ಎಷ್ಟು ಮೆಜರ್ಮೆಂಟ್?
ನಂದು ಮುಂದ್ಗಡೆ 77,
National highway, BH road.
ಹಾಂ, ನ್ಯಾಷನಲ್ ಹೈವೇ, ಹಾಂ, ಹಿಂದ್ಗಡೆ 28 ಬರುತ್ತೆ, ಕಾರ್ನರ್ ಸೈಟು.
ಈಗ ಅಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ ಶೆಡ್ಡು, ಅದೇನು ಕಿತ್ತೋಗಿದ್ದ ಏನದು?
ಹಾಂ, ಕಿತ್ತೋಗಿದ್ದಲ್ಲ, ನಗರಸಭೆ ನಿಮ್ಮ ಜಾಗ ಅಲ್ಲ ಅಂತ ಕಿತ್ತಿದ್ದು.
ಸಾಗರ ನಗರ.
ಹಾಂ, ಸಾಗರ ನಗರಸಭೆ ತಕ್ಕಳಪ್ಪ ತಮ್ಮ ಅಂತಿದ್ದು.
ಈಗ ನಿಮ್ಮ ಮೆಜರ್ಮೆಂಟಲ್ಲಿ ಇದ್ದಿದ್ದು ಅವ್ರು ಹ್ಯಾಕೆ ಕಿತ್ತರು?
ನನ್ನ ಏನಂತ ಗೊತ್ತಿಲ್ಲ, ಅದು ಯಾರ ಕೈವಾಡ ಮಾಡಿದ್ರೋ ಗೊತ್ತಿಲ್ಲ. ಬೇಲಿ ಸೇರಿದ್ದು ಅದು ನಿಮಗೆ ಸೇರಿಲ್ಲ ಅಂದಿದ್ದು.
ನಿಮ್ಮದು ವಾರ್ಡ್ ನಂಬರ್ ಎಷ್ಟು ಹೇಳಿದ್ರಿ?
ಈಗ 16.
16.
ಹಾಂ,
ಇದು ಸಂಬಂಧಪಟ್ಟ ನಗರಸಭಾ ಸದಸ್ಯರು ಯಾರು?
ನಾಗಪ್ಪರು ಬರ್ತಾರೆ. ಅಲ್ಲ, ಮಹೇಶ್ ಅವ್ರು ಬರ್ತಾರೆ.
ನಗರಸಭಾ ಸದಸ್ಯರು ಮಹೇಶ್ ಅವರು.
ಹಾಂ, ಮಹೇಶ್.
ಈ ವಾರ್ಡಿಗೆ
ಹಾಂ, ಇವ ಹಿಂಗೆ ಪೇಪರ ಬರೀತಾರಂತ ಇದು ಮಾಡ್ತಾಯಿದ್ದಾರೆ ಅಷ್ಟೇ.
ಪೇಪರಲ್ಲಿ ಬರ್ದಿದ್ದಾರಾ?
ಹಾಂ, ಅದು ವಾಟ್ಸಪ್ ಪೇಪರ ಬರ್ದಿಲ್ಲ, ವಾಟ್ಸಪ್ ಹಾಕ್ತಾರೆ.
ವಾಟ್ಸಪ್ಪಲ್ಲಿ.
ಹಾಂ, ಕೆಟ್ಟ ಕೊಳ್ಕ ಎಲ್ಲ ಬರೀತಾ ಇದ್ದಾರೆ.
ನಿಮಗೆ ಅದರಿಂದ ಮನಸ್ಸಿಗೆ ಬೇಜಾರಾಗಿದೆ.
ಬೇಜಾರಾಗಿದೆ. ಹಾಂ
ಈಗ ಪಕ್ಕಾ ನಿಮ್ಮದು ಈ ಜಾಗ ನಿಮ್ಮದು, ಮತ್ತು ಈ ಶೆಡ್ಡೆಲ್ಲ ಯಾಕೆ ಇನ್ನೂ ಹಾಗೆ ಹಾಳು ಬಿಟ್ಟಿದ್ದೀರಿ?
ಹಾಂ, ಜಾಗ ಆಗಿದೆ. ಹಾಳು ಬಿಟ್ಟಿದ್ದು ಓಪನ್ ನೀವು ಖಾತೆ ಆಗಿಲ್ಲ ಅಂತ ಕೊಡ್ತಾಯಿಲ್ಲ ತಹಸೀಲ್ದಾರ್ ಲೇಔಟು.
ಖಾತೆ ಯಾಕಾಗಿಲ್ಲ ರಾಘವ್ರೆ?
ಪಕ್ಕದವರಿಗೆಲ್ಲ ತಹಸೀಲ್ದಾರ್ ಲೇಔಟ್ ಎಲ್ಲ ಓಪನ್ ಮಾಡಿಕೊಟ್ಟಿದ್ರೆ ನಮಗೆ ಕೊಡ್ತಾಯಿಲ್ಲ.
ಆಗ ಈಗ ಪಕ್ಕದಲ್ಲಿರೋರೆಲ್ಲ ಓಪನ್ ಮಾಡ್ಕೊಂಡು ವ್ಯವಹಾರ ಮಾಡ್ತಾರಲ್ಲ, ತಮಗೇನು ಸಮಸ್ಯೆ ಇದೆ?
ಏನು ಮಾಡಿದಾರೆ ಅಂತ ಗೊತ್ತಿಲ್ಲ, ಏನು ಒಳ ಒಳಗೆ ಮಾಡ್ಕೊಂಡಿದ್ದಾರೆ. ನಮಗೆ ಖಾತೆ ಆಗಿಲ್ಲ ನಿನಗೆ ಅಂತಾರೆ. ನಾನು ಇವಾಗ ಖಾತೆ ಆಗೋಕ್ಕೂ ರೆಡಿ ಇದ್ದೀನಿ, ನಾನು ಲೈಸೆನ್ಸ್ ಕೊಟ್ಟರೆ ಇವಾಗೂ ಲೈಸೆನ್ಸ್ ತಗೊಳಕ್ಕೆ ರೆಡಿ ಇದ್ದೀನಿ.
ಈಗ ಪಕ್ಕದಲ್ಲೆಲ್ಲ ಲೈಸೆನ್ಸ್ ತೊಗೊಂಡಿದ್ದಾರಾ?
ಏನಂತ ಗೊತ್ತಿಲ್ಲ ಸರ್. ಹಾಂ, ಈ ತಹಸೀಲ್ದಾರ್ ಲೇಔಟ್ ಲೈಸೆನ್ಸ್ ಕೊಡೋಕೆ ಬರಲ್ಲ ಅಂದಮೇಲೆ ನಾವು ಆರ್ಡಿನರಿ ಸೆಟ್ ಕಟ್ಕೊಂಡಿದ್ದು ನಾವು.
ಅಲ್ಲ, ಮತ್ತೆ ಇನ್ನೇನು ಸಮಸ್ಯೆ ಇದೆ ರಾಘವೇಂದ್ರ?
ಸಮಸ್ಯೆ ಅಂದರೆ ಇದು ಓಪನ್ ಮಾಡೋಕೆ ಕೊಡ್ತಿಲ್ಲ.
ಅಲ್ಲ, ಓಪನ್ ಮಾಡೋದಂದ್ರೆ ಈಗ ನಿಮ್ಮ ಜಾಗ ಅಂತ ಹೇಳ್ತಾ ಇದ್ದೀರಿ, ದಾಖಲೆಗಳು ಇದೆ ನಿಮ್ಮ.
ಹ್ಞೂ, ದಾಖಲೆ ಇದೆ.
ಹಾಂ, ಮತ್ತಿನ್ನು ಅದಕ್ಕೆ ಈಗ ಸಂಬಂಧಪಟ್ಟಂಗೆ ನಗರಸಭೆಯವ್ರು ಲೈಸೆನ್ಸ್ ಕೊಡಬೇಕು, ಯಾಕೆ ನಿಮಗೆ ತೊಂದರೆ ಕೊಡ್ತಿದ್ದಾರೆ?
ಹಾಂ, ಈ ತಹಸೀಲ್ದಾರ್ ಲೇಔಟು ಓಪನ್ ಮಾಡೋಕೆ ಬರಲ್ಲ ಅಂತಾರೆ.
ಈಗ ತಹಶೀಲ್ದಾರ್ ಲೇಔಟ್ ಈಗ ಬೇರೆ ಕಡೆ ಎಲ್ಲ ಹೇಗಿದೆ, ನಿಮ್ಗೆ ಏನು ಅನ್ಸುತ್ತೆ ಬೇರೆಯವ್ರ ಬಗ್ಗೆ ಎಲ್ಲ? ಈಗ ಬೇರೆ ಕಡೆ ಎಲ್ಲ ಯಾವ ಥರ?
ಬೇರೆಯವ್ರ ಬಗ್ಗೆ ಬರೀತಾರೆ, ನಮ್ಮ ಬಗ್ಗೆನೇ ನನ್ನ ಬಗ್ಗೆನೇ ಎಲ್ಲ ಇದು ಮಾಡ್ತಾಯಿದ್ದಾರೆ.
ಅಲ್ಲ, ಬೇರೆಯವ್ರಿಗೆ ಒಂದು ನ್ಯಾಯ, ನಿಮ್ಗೊಂದು ನ್ಯಾಯ ಅಲ್ಲ.
ನಾ ಯಾವ್ದು ಐತೆ ಅಷ್ಟೇ,
ಮಾತಾಡಿ, ನಿಮ್ಗೇನು ಭಯ ಇದೆಯಾ?
ಭಯ ಏನಿಲ್ಲ ಸರ್, ನಾನು ಕದ್ದಿದ್ದ ಜಾಗ ಏನಲ್ಲ.
ಮತ್ತೆ ಯಾಕೆ ನಿಮ್ಮಲ್ಲಿ ಈಗ ನೀವು ಮಾತಾಡಲಿಕ್ಕೆ ಸ್ವಲ್ಪ ಭಯ ಪಟ್ಕೊಂಡವ್ರಂಗೆ ಕಾಣ್ತಿದ್ದೀರಿ?
ಇಲ್ಲ ಇಲ್ಲ ಇಲ್ಲ, ಭಾರಿ ಭಾರಿ ಟಾರ್ಚರ್ ಕೊಟ್ಟಿದ್ದಾರೆ ನನಗೆ ಈ ಜಾಗದಾಗೆ. ಕಮ್ಮಿ ತಗೊಂಡಿನ ಅಂತನೋ ಗೊತ್ತಿಲ್ಲ, ಏನಂತ ಒಳ ಹಾಕಬೇಕು ಅಂತನೋ ಗೊತ್ತು.
ಟಾರ್ಚರ್ ಯಾರು ಕೊಟ್ಟಿದ್ದಾರೆ ನಿಮ್ಗೆ?
ಹೆಂಗೆ ಜನ ಬರ್ದು ಬರ್ದು ಹಾಕ್ತಾರೋ ಹೇಗೆ ಕೇಕೋಟೆ ನಗರಸಭೆಯವರು ಒಂದು ಜೀವ ತಿಂದರು ನಮಗೆ,
ಯಾರು ಜನ? ಏನು ಅಲ್ಲ, ಏನು ಜನ, ಯಾವ ಜನ, ಏನು ಕತೆ?
ಏನಂತ ಗೊತ್ತಾಗ್ತಿಲ್ಲ ಅದು.
ಅಲ್ಲ, ಮುಕ್ತವಾಗಿ ಮಾತಾಡಿ. ನೀವು ಯಾಕೋ ಸ್ವಲ್ಪ ಭಯದಲ್ಲಿ.
ಅಲ್ಲ, ಬೈದಂಗೆ ಅಂದರೆ ದುಡ್ಡು ಕೊಟ್ಕೊಂಡು ದುಃಖ ಪಡೆಯೋಂಥ ಪರಿಸ್ಥಿತಿ ಬಂದಿದೆ ನಮಗೆ.
ದುಡ್ಡು ಕೊಟ್ಟ ಮೇಲೆ ಈಗ ರಿಜಿಸ್ಟ್ರೇಷನ್ ಆಗಿದೆ, ಮತ್ತೆ ಯಾಕೆ ನಿಮ್ಮದೇ ಆಸ್ತಿ ಅಲ್ವಾ ರಿಜಿಸ್ಟ್ರೇಷನ್?
ಹಾಂ, ರಿಜಿಸ್ಟ್ರೇಷನ್ ಆಗಿದೆ. ಹಾಂ, ನಮ್ಮದೇ ಆದರೂ ಎದುರಿಸ್ತಾ ಇದ್ದಾರೆ ಹಿಂಗೆ ಎಲ್ಲರೂ.
ಯಾರು ಹೆದರ್ಸ್ತಿರೋದು? ಯಾರು?
ಏನಂತ ಗೊತ್ತಾಗ್ತಿಲ್ಲ ನಮಗೆ. ಒಂಥರ ಅವು ಬರೆದು ಬರ್ದ್ಮೇಲೆ ನಾವೇ ಒಂಥರ ಇದಾಗ್ಬಿಟ್ಟಿವಿ.
ನೀವು ಬರ್ದವ್ರ ಬಗ್ಗೆ ನಿಮ್ಗೆ ಭಯ ಇದೆಯಾ?
ಹಾಂ, ಬರ್ದ ಬಗ್ಗೆ ಭಯ ಇಲ್ಲ ನನಗೇನು.
ಹಾಂ,
ಆ ಬರ್ದ ಬಗ್ಗೆ ಆಗಿದ್ರೆ ನಾನು ಇಷ್ಟೊತ್ತಿಗೆ ಅಲ್ಲಲ್ಲ, ನಾವು ಬರೆಯೋ ಬಗ್ಗೆ ಆಗಿದ್ರೆ ನಾನು ದುಡ್ಡಿನೊಳಗೆ ಬುಕ್ಕಿಂಗ್ ಮಾಡ್ಕೊ ಬರ್ತಿದ್ನಲ್ಲ.
ಈಗ ಬರ್ದವ್ರು ಸಾವಿರ ಬರೀತಾರೆ, ಅವ್ರು ಏನೋ ಬರೀತಾರೆ ಅವ್ರು.
ಹೇಳಿದ್ದು ನನ್ನ ಜಾಗಕ್ಕೆ ನಾನು ಸುಮ್ಮನೆ ಆಗಿದ್ದೆ.
ಈಗ ಈ ಶೆಡ್ಡಲ್ಲಿ ಏನು ಮಾಡ್ಬೇಕಂತಿದ್ದೀರಿ?
ನಾವು ಬಾಡಿಗೆ ಕೊಡಬೇಕು, ಕಿತ್ತೋಗಿದ್ದೆಲ್ಲ ಯಾರು ಒಂದು ಬಾಡಿಗೆ ಹಿಂಬದೆ ಕಿತ್ತಿದ್ದಾರಲ್ಲ, ಮತ್ತೆ ರೆಡಿ ಮಾಡ್ಕೋಬೇಕು ಅಂತ ಮಾಡಿದ್ದೀನಿ.
ಅಲ್ಲ, ಈ ಪಕ್ಕದಲ್ಲಿ ಕಿತ್ತೋಗಿದೆಯಲ್ಲ, ಹಿಂಬದಿಗೆಲ್ಲ ಅದೇ ಕಿತ್ತಿದಾರಲ್ಲ ನಗರಸಭೆ, ಯಾವಾಗ ರೆಡಿ ಮಾಡ್ಕೊಳ್ತೀರಿ?
ಅಲ್ಲ, ಇವು ಓಕೆ, ನಗರಸಭೆ ಓಕೆ ಅಂದರೆ ಮಾಡೋದೆ,
ನಗರಸಭೆಯವರು ಓಕೆ ಮಾಡಲಿಲ್ಲ ಇನ್ನು.
ಮಾಡಲಿಲ್ಲ. ಕತೆ ಇಲ್ಲ, ನೀನು ಹಂಗೆ ಜೀವ ತಿಂತಿದ್ದಾರೆ. ನನಗೊಂದು ನ್ಯಾಯ, ಬಡವರು ಒಂದು ನ್ಯಾಯ ಕೊಡ್ತಾರೆ, ಸರಿ ಆಗ್ತಾಯಿಲ್ಲ.
ಅಲ್ಲ, ಬಡವರು ಅನ್ನೋಕ್ಕೆ ನೀವು ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಜಾಗ ತೊಗೊಂಡಿದ್ದೀರಿ, ನೀವು ಬಡವರು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಈಗ ಯಾರೇ ಒಬ್ರು ನೋಡಿದ್ರು ಕೂಡ ಬಡವರು ಅಲ್ಲಿ ಈ ರಾಮನಗರ, ಶ್ರೀಧರ್ ನಗರ ಈ ರೀತಿಯಲ್ಲಿ ಇದ್ದವರು ಬಡವರು ಅನ್ಸಾರೆ.
ಹಾಂ ಹ್ಞೂ
ಈಗ ನೀವು ಇಲ್ಲಿ ಸ್ವಲ್ಪ ಕಾಸ್ಟ್ಲಿ.
ಅಲ್ಲ, ಅದೇ ಊರು ಮನೆರಿಗೆ ಬೆಲೆ ಇಲ್ಲ.
ಈಗ ಈ ಜಾಗ ಪ್ರಾಪರ್ಟಿ ಎಷ್ಟು ಲಕ್ಷ ಕೊಟ್ಟು ತೊಗೊಂಡಿದ್ದೀರಿ?
ನಾನೊಂದು 65 ಲಕ್ಷ ಕೊಡ್ತಾನಿದ್ದೆ.
ಸಬ್ ರಿಜಿಸ್ಟ್ರಲ್ಲಿ 65 ಲಕ್ಷನೇ
65 ಲಕ್ಷಕ್ಕೆ ಇದೆ. ಹಾಂ, ಇದೆ. ಹಾಂ,
ಅಲ್ಲಿ 65 ಲಕ್ಷ ಕೊಟ್ಟಿದ್ದೀರಿ ಅಂದರೆ ನೀವು ಬಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಇನ್ಕಮ್ ಲೆವೆಲಲ್ಲಿ ನೀವು ಚೆನ್ನಾಗಿದ್ದೀರಿ ಅಂತ ಆ ಮಾತು ಆಡಬಾರ್ದು ನೀವು ಬಡವರು ಅನ್ನೋದು.
ಅದ. ಹಾಂ, ಚಂದ ಇದೆ. ಹಾಂ,
ಈಗ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ತೊಂದರೆ ಕೊಡ್ತಿದ್ದಾರೆ.
ಅಲ್ಲ, ಊರೊಳಗೆ ಸರಿ ಇಲ್ಲ, ನಮ್ಮ ಊರಾಗೆ ಅಂತಲೇ ಮಾಡಿದ್ದೀನಿ.
ಯಾವ ಊರೊಳಗೆ? ಯಾವ ಊರು?
ಉದ್ಧಾರ ಆಗಬಾರ್ದು ಅಂತ ನಮ್ಮ ಬೆಳಮಕ್ಕಿಗೆ.
ಯಾವ ಊರು? ಬೆಳಲ್ಮಕ್ಕಿ ಊರವರೇ ನಿಮ್ಗೆ ಉದ್ಧಾರ.
ಉದ್ಧಾರ ಆಗಿ ಇವನು ಇದು ಉದ್ಧಾರ ಆಗ್ತಾನೆ ಅಂತ
ಬೆಳಮಕ್ಕಿ ಊರಲ್ಲಿ ಯಾರು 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 ಪರ್ಟಿಕ್ಯುಲರ್ ಆಗಿ ಇಂಥವ್ರ ಹೆಸರು ಹೇಳಿದರೆ ಸ್ವಲ್ಪ
ಹಂಗೆಲ್ಲ ಹೇಳಕ್ಕೆ ಬರೋದು. ಇಲ್ಲ ಇಲ್ಲ, ಹಂಗೆಲ್ಲ ಹೇಳಕ್ಕೆ ಬರೋದಿಲ್ಲ. ಒಟ್ಟು ಇವನು ಉದ್ಧಾರ ಆಗ್ತಾನೆ, ದುಡ್ಡು ಅಲ್ಲಲ್ಲ, ಇವನು ಉದ್ಧಾರ ಆಗ್ತಾನೆ, ದುಡ್ಡು ಮಾಡ್ತಾನೆ, ದುಡ್ಡು ಮಾಡಕ್ಕೆ ಹತ್ಕೊಂಡಾನೆ ಅಂತ.
ಮಾಧ್ಯಮದ ಎದುರಿಗೆ ನೀವು ನಿರ್ಭಯವಾಗಿ ಮಾತಾಡಿ. ಏನಕ್ಕೆ ದುಡ್ಡು ಮಾಡ್ಕೊತಿದ್ದೀರಿ?
ಹಾಂ, ಅಲ್ಲ ಹೇಳಿದ್ದು ಅವ್ನು ಬಾಡಿಗೆ ಕೊಡ್ಕೊಂಡು ಉದ್ಧಾರ ಆಗ್ತಾನೆ ಅಂತ.
ಓಕೆ, ಮತ್ತೆ ಕೊನೆಯದಾಗಿ ಏನು ಹೇಳಿ
ನಮಗೆ ಇದನ್ನು ಓಪನ್ ಮಾಡೋಕೆ ಕೊಟ್ಟರೆ ಸಾಕು ಅಂತ ನಾವು ಬೇಡ್ಕೊಳೋದಷ್ಟೆ ನಗರಸಭೆಯವರು.
ಯಾರು,
ಹ್ಞೂ, ಪಾಪ ಅಧ್ಯಕ್ಷರಿಗೂ ನಮ್ಮ ಮೇಲೆ ಬರೆದ್ರು,
ಯಾವ ಅಧ್ಯಕ್ಷರು,
ಮಧುರ ಶಿವಾನಂದ ಇದ್ರಲ್ಲ, ಅವ್ರ ಕೈಯಿಂದಾನೆ BJPಯಿಂದಾನೆ ಇವ್ರು ಮಾಡ್ಕೊಂಡಿದ್ದು ಅಂತ ಬರೆದ್ರು ಪಾಪ.
ಯಾರು ಬರೆದ್ರು?
ಯಾರು ಹಿಂಗೆ ಇದ್ರಾಗೆ ಬರೆದ್ರು. ಹ್ಞೂ,
ನಗರಸಭಾ ಈಗ ಮಾಜಿ ಏನು ಅಧ್ಯಕ್ಷರಿದ್ದಾರೆ ಮಧುರಾ ಶಿವಣ್ಣ,
ಅವ್ರ ಮೇಲೆ ಭಾರಿ ಪಾಪ ಕೆಟ್ಟ ಕೊಳ್ಕೋದೆಲ್ಲ ಬೈದರು, ನಮಗೆ ಬೇಜಾರಾಯ್ತು.
ಅವ್ರ ಬಗ್ಗೆನೂ ಬರೆದ್ರು.
ಹಾಂ, ಬರೆದ್ರು ಇವರಿಂದಾನೇ ಇವ್ರು ಮಾಡಿದ್ದು ಅಂತ.
ಯಾರು ಬರ್ದಿದ್ದು? ಯಾರು ಏನೋ ಪರ್ಟಿಕ್ಯುಲರ್ ಆಗಿ ಹೆಸರು ಹೇಳಿ.
ಪರ್ಟಿಕ್ಯುಲರ್ ಅಂತಲ್ಲ, ಸುನಗದ್ದೆ ಜಯರಾಮ, ನಾನು ಕರ್ನಾಟಕ ವೇದಿಕೆ ರಕ್ಷಣಾ ವೇದಿಕೆ ಅಂತ ಬರ್ತಿದ್ರಲ್ಲ ಅವರು, ಹಂಗೆ ಬರೆಯೋರ.
ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಬರ್ದಿದ್ದಕ್ಕೆ?
ಬರ್ದಿದ್ದೆಲ್ಲ ಡಿಲೀಟ್ ಮಾಡಿದೆ ಅಣ್ಣ, ಸುಮಾರಷ್ಟು ಇದ್ವು ನನ್ನ ಹತ್ರ, ಬೇಕಾದಷ್ಟು ವಾರ ಒಂದ್ಸಲ.
ಕ್ಲಾಸ ಬರುತ್ತೆ. ಇದು ನಮಗೆ ಬೇಡ, ಅದು ಗೌರ್ಮೆಂಟ್ ಜಾಗ, ಅದು ಆಮೇಲೆ ಅಲ್ಲನ್ರಣ ಇರುತ್ತೆ ಅಂತ. ಅಲ್ಲಿದಂಗ ತಹಸೀಲ್ದಾರ್ ಲೇಔಟು ಜಾಗ ಓಪನ್ ಮಾಡಕ್ ಕೊಟ್ಟಿದ್ದಾರೆ. ನಂದೇನಾರ ಸರ್ಕಾರಿ ಜಾಗ ಆದ್ರೆ ನಾನು ಇವತ್ತೇ ಬಿಟ್ಕೊಡಕ್ ಬರ್ತೀನಿ ಅಷ್ಟುನು. ನನ್ನ ಹೆಸರ ಇಲ್ಲ, ಏನಾರ ಈ ತಾರತಮ್ಯ ಐತೆ ಅಂದ್ರೆ ಅಲ್ಲಣ್ಣ.
ಹಾಂ.
ಅಲ್ಲೆಲ್ಲ ಮುಂದೆಲ್ಲ ಕೊಟ್ಟಿದ್ದಾರೆ. ಮಹೇಶ್ ಬಿಲ್ಡಿಂಗ್ ಅವ್ರದೇ.